ಯಾರು ಯಾರು ಇವನು, ಯಾರಿಗಾಗೂ ಬೆಳಗುವವನು, ತಾನೇ ಉರಿದು ತಾಯಂತೆ ಪ್ರೀತಿ ಹಂಚೋನಿವ.
ಬಿಸಿ ಬಿಸಿ ಕಾಫಿ ಫೇವ್ರೇಟ್ ಅಪ್ಪ ಅಮ್ಮಂಗೆ.
ಅಲ್ಲಿಟ್ಟೋಗು.
ಕರ್ಣ, ನನಗೆ ಕೊಡು.
ಗುಡ್ ಮಾರ್ನಿಂಗ್ ಅತ್ತೆ. ಜ್ಯೂಸ್.
ಕರ್ಣ, ರೂಮಲ್ಲಿ ಸೀರೆ ಇಟ್ಟಿದ್ದೀನಿ, ಐರನ್ ಮಾಡಿ ಇಟ್ಬಿಡು.
ಕನ್ನಡಕ ಇಲ್ಲೇ ಎಲ್ಲೋ ಇಟ್ಟಿದ್ನಲ್ಲ.
ಅಜ್ಜಿ.
ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡು the best gynaecologist award for this year goes to doctor Karna.
ಈ ಅವಾರ್ಡ್ ನನ್ಗಲ್ಲ, ನನಗ್ ಶಕ್ತಿಯಾಗಿ ನಿಂತಿರೋ ನನ್ನ ಕುಟುಂಬಕ್ಕೆ ಸೇರ್ಬೇಕು.
ಕರ್ಣ, ಬರ್ತಾ ಹಾಗೆ ಚಪ್ಪಲಿ ಹೊಲ್ಸ್ಕೊಂಡ್ ಬಂದ್ಬಿಡ್ತೀಯಾ?
ಸರಿ ಚಿಕ್ಕಮ್ಮ.
ಸುಮತಿ, ಈ ಮನೆ ಮಗನ ಮನೆ ಕೆಲ್ಸದಂತಾನ ನೋಡ್ತಾ ಇದ್ದೀರಲ್ಲ, ನಿಮ್ಗೆಲ್ಲ ಏನು ಅನ್ಸೋದಿಲ್ವಾ?
ತಿಪ್ಪೆಲ್ ಬಿದ್ದಿದ್ದವನ್ ಎತ್ಕೊಂಡು ಬಂದಿದ್ದೀರಾ ನೀವು. ಅವನನ್ನ ನನ್ನ ಮಗ ಅಂತ ಒಪ್ಕೊಳ್ಳಲ್ಲ.
ಹಾಗಲ್ಲ ಕಣೋ.
ಅಜ್ಜಿ,
ನಿಮ್ಮ ಮನೆ ಮನಸ್ಸುಗಳಿಗೆ ಬರ್ತಾ ಇದ್ದಾನೆ ಕರ್ಣ, ಶೀಘ್ರದಲ್ಲಿ.